Hi hello friends, welcome back to my YouTube channel. ನೋಡಿ, ಕರ್ನಾಟಕ ನಗರದ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೆಂಗಳೂರು ಇಲಾಖೆಯಿಂದ ಈಗಾಗಲೇ ನಿಮಗೆ ಎಫ್ ಡಿ ಎ ಮತ್ತು Assistant Engineer ಹುದ್ದೆಗಳನ್ನು ನೇಮಕಾತಿಯ ಬಗ್ಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ರು. ಅದರ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೀನಿ. ಅದೇ ರೀತಿಯಾಗಿ ಈಗ ಈ ಒಂದು ಇಲಾಖೆಯಲ್ಲಿ ಖಾಲಿ ಇರುವಂಥ ಈ ಹುದ್ದೆಗೆ ಅರ್ಜಿ ಸಲ್ಲಿಸುವ ವಿಧಾನ ಯಾವ ರೀತಿಯಾಗಿದೆ, ನೀವು ಮೊಬೈಲ್ ಮೂಲಕ ಈ ಒಂದು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು. ಯಾವ ರೀತಿಯಾಗಿ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಂತ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ನೀವೇನಾದರೂ ಮೊದಲ ಬಾರಿಗೆ ವಿಸಿಟ್ ಮಾಡಿದ್ರೆ ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಇನ್ನೂ ಯಾರು ಜಾಯಿನ್ ಆಗಿಲ್ಲ, ನಾನು ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ಗಳಿಗೆ ಲಿಂಕನ್ನು ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಟೆಲಿಗ್ರಾಮ್ ಗ್ರೂಪಿಗೆ ಅಲ್ಲಿ ಜಾಯ್ನ್ ಆಗಿ ಅಲ್ಲಿ ಮೋರ್ ಇನ್ಫಾರ್ಮೇಷನ್ ನೀವು ತಿಳ್ಕೊಳ್ಬೋದು. ನೋಡಿ, ಈ ಒಂದು ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಈ ಒಂದು ಇಲಾಖೆಯಲ್ಲಿ ಖಾಲಿರುವಂಥ ಒಂದು ಎಫ್ ಡಿ ಎ ಒಂದು ಎಫ್ ಡಿ ಎ ಹುದ್ದೆ ಆಗಿರುತ್ತೆ, ಒಂದು Assistant Engineer ಸಿವಿಲ್ ಹುದ್ದೆ ಆಗಿರುತ್ತೆ. ಟೋಟಲ್ ಆಗಿ ನಿಮಗೆ ಅರವತ್ತು ನಾಲ್ಕು ವೇಕೆನ್ಸಿಗಳು ಈ ಒಂದು ಇಲಾಖೆಯಲ್ಲಿ ಗ ಒಂದು ಅಧಿಸೂಚನೆಯನ್ನು ಮಾಡಿದ್ದಾರೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸುವುದು ಯಾವ ರೀತಿಯಾಗಿದೆ ಅಂತ ನಾವು ಈಗ ನೋಡ್ಕೊಳ್ಳೋಣ. ನೋಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ಗಳಿಗೆ ಲಿಂಕನ್ನು ಕೊಟ್ಟಿರ್ತೀನಿ, ಒಂದು ಡೈರೆಕ್ಟ್ ಲಿಂಕನ್ನು. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಇಲ್ಲಿ ಪೇಜ್ ಓಪನ್ ಆಗುತ್ತೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವರ ಒಂದು ವೆಬ್ಸೈಟ್ ಇಲ್ಲಿ ಓಪನ್ ಆಗುತ್ತೆ. ನೀವು ಇಲ್ಲಿ ಏನು ಮಾಡಬೇಕಂದ್ರೆ K U W S D B online application link ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ನೋಡಿ, ಇದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿದ ತಕ್ಷಣ K E A recruitment online application two thousand twenty four ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಪೋರ್ಟಲ್ ಇಲ್ಲಿ ಓಪನ್ ಆಗುತ್ತೆ. ನೋಡಿ, ನೀವು ಇಲ್ಲಿ ಏನು ಮಾಡಬೇಕಂದ್ರೆ ಇದು ಮೊದಲನೇದಾಗಿ ಇದನ್ನು ರಿಜಿಸ್ಟರ್ ಆದ ಮೇಲೆ ನೀವು ಲಾಗಿನ್ ಮಾಡಲು ಅವಕಾಶವನ್ನು ಕೊಟ್ಟಿರ್ತಾರೆ. ಲಾಗಿನ್ ಅಂದರೆ ಈಗ ಪೇಮೆಂಟ್ ಫೇಲ್ ಆಗಿರುತ್ತೆ ನಿಮ್ಮದು, ಅದನ್ನು ಲಾಗಿನ್ ಮಾಡ್ಕೊಂಡು ಪೇಮೆಂಟ್ ರೀ ಪೇಮೆಂಟ್ನ ಮಾಡ್ಕೊಳ್ಬೋದು. ಈಗ ನಾವು ಯಾವುದೇ ರೀತಿ ಅರ್ಜಿಯನ್ನು ಈಗ ಸಲ್ಲಿಸಿಲ್ಲ. ಇಂದ ಫಸ್ಟಿಂದ ನಾವು ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಇಲ್ಲಿ ನ್ಯೂ ಅಪ್ಲಿಕೇಟ್ ರಿಜಿಸ್ಟ್ರೇಷನ್ ಅಂತ ಇದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡ್ಕೊಳ್ಬೇಕಾಗತ್ತೆ. ನೀವು ಹೊಸ ಅರ್ಜಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೋಡಿ, ನಾವು ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳೋಣ. ಈಗ ನೋಡಿ, ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದ ತಕ್ಷಣ ರಿಜಿಸ್ಟ್ರೇಷನ್ ಡೀಟೇಲ್ಸ್ ಅಂತ ಕೇಳುತ್ತೆ ಮತ್ತು ಫೋಟೋ, ಸಹಿ ಮತ್ತು ಹೆಬ್ಬೆರಳು ಅಪ್ಲೋಡ್ ಮಾಡಿ ಅಂತಲೇ ಕೇಳುತ್ತೆ. ಈ ರೀತಿಯಾಗಿ ಆಪ್ಷನ್ಸ್ಗಳಿದ್ದಾವೆ. ಈಗ ನಾವು ಫಸ್ಟಿಂದ ಯಾವ ರೀತಿ ಫಿಲಪ್ ಮಾಡಬೇಕು ಅಂತ ನೋಡ್ಕೋತಾ ಹೋಗೋಣ. ನೋಡಿ, ಮೊದಲೇದಾಗಿ ಇಲ್ಲಿ ಮೊದಲೇದಾಗಿ ಇಲಾಖೆಯನ್ನು ನೀವು ಚೂಸನ್ನು ಮಾಡ್ಕೊಳ್ಳಿ. ನೋಡಿ, ಈ ಇಲಾಖೆಯನ್ನು ಚೂಸ್ ಮಾಡ್ಕೊಳ್ಳಿ. ಇದಾದ ತಕ್ಷಣ ಅರ್ಜಿ ಸಲ್ಲಿಸುವ ಪೋಸ್ಟ್, ಅಪ್ಲೈಯಿಂಗ್ ಪೋಸ್ಟ್ ಯಾವುದಿದೆ ಅಂದರೆ ಎರಡು ಹುದ್ದೆಗಳು ಈಗಾಗಲೇ ಹೇಳಿದ ಹಾಗೆ ಎರಡು ಹುದ್ದೆಗಳು ಇಲ್ಲಿದ್ದಾವೆ. ಒಂದು Assistant Engineer, ಇಲ್ಲಿ ಐವತ್ತು ಹುದ್ದೆಗಳು ಖಾಲಿ ಇದ್ದಾವೆ. ಇದು ಬಿ B B tech complete ಮಾಡಿದವರು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಫಸ್ಟ್ ಡಿವಿಷನ್ ಅಕೌಂಟ್ ಅಸಿಸ್ಟೆಂಟ್ ಅಂದರೆ ಇದು ಎಫ್ ಡಿ ಎ, ಈ ಹುದ್ದೆ ಟೋಟಲ್ ನಿಮಗೆ ಹದಿನಾಲ್ಕು ವೇಕೆನ್ಸಿಗಳು ಖಾಲಿದ್ದಾವೆ. ಇದು ಬಿ ಕಾಮ್ ಮೇಲೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈಗ ಉದಾಹರಣೆಗೆ ಎರಡೂ ಒಂದೇ ಅಪ್ಲಿಕೇಶನ್ ಪ್ರೊಸೆಸ್ ಇರುತ್ತೆ, ಯಾವುದೇ ಬದಲಾವಣೆ ಹೊಂದಿರುವುದಿಲ್ಲ. ನೀವು ಯಾವುದೇ ಒಂದು ಅಪ್ಲಿಕೇಶನ್ನ ಹಾಕಿ ಇಲ್ಲಿ ಯಾವುದೇ ರೀತಿಯಲ್ಲಿ ಬದಲಾವಣೆ ಹೊಂದಲ್ಲ, ಒಂದೇ ಥರ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ. ನಾವು example first division account assistant ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ಕೊಳ್ಳೋಣ. ನೋಡಿ, ಇದಾದ ತಕ್ಷಣ ಏನೇನು ಕೇಳುತ್ತೆ ಅಂದರೆ ನಿಮ್ಮ ಒಂದು S S L C registration ನಂಬರ್ನ ಹಾಕ್ಕೊಳ್ಳಿ. ಇದಾದ ತಕ್ಷಣ ಅರ್ಜಿ ಪೂರ್ಣ ಹೆಸರು ಏನು ಒಂದು S S L C marks ಕಾರ್ಡ್ನಲ್ಲಿದೆ ನೋಡಿ, ನಿಮ್ಮ ಒಂದು ಪೂರ್ಣ ಹೆಸರನ್ನು ಇಲ್ಲಿ ಫಿಲ್ಲನ್ನು ಮಾಡ್ಕೊಳ್ಳಿ. ಮತ್ತು ನಿಮ್ಮ date of birth S L C marks ಕಾರ್ಡ್ನಲ್ಲಿರುವಂತೆ ಒಂದು ಡೇಟ್ ಆಫ್ ಬರ್ತ್ನ ಹಾಕ್ಕೊಳ್ಳಿ. ಮತ್ತು ಮದರ್ ನೇಮ್, ನಿಮ್ಮ ಎಸ್ ಎಸ್ ಎಲ್ ಸಿ marks ಕಾರ್ಡಲ್ಲಿ ಏನಿದೆ ಅದೇ ರೀತಿಯಾಗಿ ಮದರ್ ನೇಮ್ನು ಹಾಕ್ಕೊಳ್ಳಿ, ಫಾದರ್ ನೇಮ್ ಹಾಕ್ಕೊಳ್ಳಿ. ನಿಮ್ಮ ಒಂದು ಜೆಂಡರ್ನ ಇಲ್ಲಿ ಚೂಸ್ ಮಾಡ್ಕೊಳ್ಬೇಕು, ಮೇಲ್ ಫಿಮೇಲ್ ಟ್ರಾನ್ಸ್ಜೆಂಡರ್ ಇದರಲ್ಲಿ ಯಾವುದು ನಿಮ್ಮದಿದೆ ಈ ರೀತಿಯಾಗಿ ಚೂಸನ್ನು ಮಾಡ್ಕೊಳ್ಳಿ. ಈ ರೀತಿಯಾಗಿ ಒಂದು ಸಿಂಪಲ್ ಒಂದು ಫಾರ್ಮ್ ಫಿಲ್ ಅಪ್ ಅಪ್ಲಿಕೇಶನ್ ಇದೆ ಇದು. ಇದಾದ ತಕ್ಷಣ ಪರ್ಮನೆಂಟ್ ಅಡ್ರೆಸ್ ನೋಡಿ, ನಿಮ್ಮ ಒಂದು ಆಧಾರ್ ಕಾರ್ಡ್ನ ತೆಗೆದಿಟ್ಕೊಳ್ಳಿ. ಆಧಾರ್ ಕಾರ್ಡ್ನಲ್ಲಿ ಇರುವಂತೆ ಪರ್ಮನೆಂಟ್ ಅಡ್ರೆಸ್ನ ಹಾಕೊಳ್ಳಿ ಹಾಕೊಳ್ಳಿ ಹಾಕೊಂಡ ತಕ್ಷಣ ಇಲ್ಲಿ ನಿಮ್ಮ ಡಿಸ್ಟಿಕ್ ಕೇಳುತ್ತೆ, ನಿಮ್ಮ ಡಿಸ್ಟಿಕ್ ಯಾವುದು ಈ ರೀತಿ ಚೂಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮದು ತಾಲೂಕು ಯಾವುದು ಅಂತ ಕೇಳುತ್ತೆ, ನಿಮ್ಮ ತಾಲೂಕನ್ನ ಚೂಸ್ ಮಾಡ್ಕೊಳ್ಳಿ, ನಿಮ್ಮ ಸ್ಟೇಟನ್ನು ಚೂಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಆಧಾರ್ ಕಾರ್ಡಲ್ಲಿರುವಂತೆ ಪಿನ್ ಕೋಡ್ ಇರುತ್ತೆ ನೋಡಿ, example five eight seven one zero one ಅಂತ ನಮ್ಮದು ಬಾಗಲಕೋಟೆದಿದೆ. ಈ ರೀತಿಯಾಗಿ ಇಲ್ಲಿ ಪಿನ್ ಕೋಡ್ ಇರುತ್ತೆ, ಇಲ್ಲಿ ಪಿನ್ ಕೋಡ್ನ ನೀವು ಚೂಸನ್ನು ಮಾಡ್ಕೊಳ್ಬೇಕು. ನೋಡಿ, ನಿಮ್ಮದು ಮೇಲೆ ಪರ್ಮನೆಂಟ್ ಅಡ್ರೆಸ್ ಏನು ಹಾಕಿರ್ತೀರಲ್ಲ ಅದೇ ಅಡ್ರೆಸ್ಸಲ್ಲಿ ನೀವು ವಾಸವನ್ನು ಮಾಡಿದರೆ ಈ ಬಾಕ್ಸ್ನ ಕ್ಲಿಕ್ನ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿದರೆ ನಿಮ್ಮದು ಆಟೋಮೆಟಿಕ್ ಎರಡು ಕಡೆ ಒಂದೇ ಅಡ್ರೆಸ್ ಬರುತ್ತೆ. ಇಲ್ಲ ನಾವು ಒಂದು ಕಮ್ಯುನಿಕೇಷನ್ ಅಡ್ರೆಸ್ಸಲ್ಲಿ ಅಂದರೆ ಈಗ ಆಧಾರ್ ಕಾರ್ಡಲ್ಲಿರುವಂಥ ಅಡ್ರೆಸ್ಸಲ್ಲಿ ವಾಸ ಮಾಡಿಲ್ಲ, ಬೇರೆ ಒಂದು ಕಮ್ಯುನಿಕೇಷನ್ ಪ್ರಪೋಸ್ಗೆ ಬೇರೆ ಒಂದು ಅಂದರೆ ರಾಜ್ಯಕ್ಕೆ ಆಗಿರ್ಬೋದು, ಯಾವುದೇ ಒಂದು ಡಿಸ್ಟಿಕ್ಕಿಗೆ ಆಗಿರ್ಬೋದು, ಬೇರೆ ಡಿಸ್ಟಿಕ್ಕಿಗೆ ಬಂದಿದ್ದರೆ ಇದು ಕಮ್ಯುನಿಕೇಷನ್ ಪ್ರಪೋಸ್ ಮೇಲೆ ನೀವು ಅಡ್ರೆಸ್ ಬೇರೆನ ಹಾಕ್ಕೊಳ್ಬೋದು. ಇಲ್ಲ ನಾವು ಪರ್ ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಇದ್ದೀವಿ ಅಂದರೆ ಈ ಬಾಕ್ಸ್ನ ನೀವು ಇದನ್ನು ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಇದಾದ ತಕ್ಷಣ ನೋಡಿ ಇಲ್ಲಿ ಇಲ್ಲಿದೆ ನೋಡಿ, ಆಧಾರ್ ಸಂಖ್ಯೆಯ ಕೊನೆಯ ನಾಲ್ಕು ಅಂಕಿಗಳನ್ನು ನಮೂದಿಸಿ. ನೋಡಿ, ಏನು ಒಂದು ಆಧಾರ್ ಕಾರ್ಡ್ ನಂಬರ್ ಇರುತ್ತೆ, ನಾಲ್ಕು ಫೋರ್ ಕೊನೆಯದ ನಾಲ್ಕು ಡಿಜಿಟಲ್ ನಂಬರ್ನ ಅಷ್ಟೇ ನೀವು ಫಿಲ್ ಮಾಡಬೇಕಾಗತ್ತೆ. ಇಲ್ಲಿ ನಾಲ್ಕು ನಂಬರ್ ಏನಿದೆ ಆಧಾರ್ ಕಾರ್ಡ್ ಕೊನೆಯದಲ್ಲಿ ಆ ನಂಬರ್ನ ಇಲ್ಲಿ ಫಿಲ್ಲನ್ನು ಮಾಡ್ಕೊಳ್ಳಿ, ಒಟ್ಟು ಹಾಕಬೇಡಿ. ಕೊನೆಯ ಒಂದು ನಾಲ್ಕು ಅಂಕಿಗಳನ್ನು ಮಾತ್ರ ಇಲ್ಲಿ ಆಧಾರ್ ನಂಬರ್ನ ನೀಡ್ಕೊಳ್ಳಿ. ಇದಾದ ತಕ್ಷಣ ಮೀಸಲಾತಿ ಅಂದರೆ ರಿಸರ್ವೇಷನ್ ಸಂಬಂಧಪಟ್ಟಂಗೆ ಇಲ್ಲಿ ಕೇಳಿರ್ತಾರೆ. ಇಲ್ಲಿ ಏನಿದೆ ನೋಡ್ಕೊಳ್ಳೋಣ. ಮೊದಲನೇದಾಗಿ ಕ್ಯಾಟಗರಿ, ನಿಮ್ಮದು ಕ್ಯಾಟಗರಿ ಯಾವುದು, S C S T category one, two A, two two B, three A, three B, general merit. ಇದರಲ್ಲಿ ಯಾವುದು ನಿಮ್ಮದು ಕ್ಯಾಟಗರಿ, ಈ ರೀತಿ ಕ್ಯಾಟಗರಿನ ಚೂಸ್ ಮಾಡ್ಕೊಳ್ಳಿ. ಕ್ಯಾಟಗರಿ ಚೂಸ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ನಿಮ್ಮದು ಆರ್ ಡಿ ನಂಬರ್ ಕೇಳುತ್ತೆ, ಅಂದರೆ ಕಾಸ್ಟ್ ಇರುತ್ತಲ್ಲ ನಿಮ್ಮದು, ಆ ಕಾಸ್ಟ್ ಒಳಗೆ ನಿಮ್ಮ ಆರ್ ಡಿ ನಂಬರ್ ಇರುತ್ತೆ, ಆ ಆರ್ ಡಿ ನಂಬರ್ನ ನೀಡ್ಕೊಳ್ಳಿ. ಇದಾದ ತಕ್ಷಣ ಇನ್ಕಮ್ ತೊಗೊಳ್ಳಿ. ಇನ್ಕಮ್ ಒಳಗೆ ನಿಮ್ಮದು ಆ್ಯನ್ಯುವಲ್ ಇನ್ಕಮ್ ಎಷ್ಟಿದೆ, ಎಕ್ಸಾಂಪಲ್ ಹತ್ತು ಸಾವಿರ ಆ್ಯನ್ಯುವಲ್ ಒಂದು ಇನ್ಕಮ್ ಇದೆ. ಈ ರೀತಿಯಾಗಿ ಅಲ್ಲಿ ನೀವು ಫಿಲ್ಲನ್ನು ಮಾಡ್ಕೋಬೇಕಾಗತ್ತೆ. ಇದಾದ ತಕ್ಷಣ ನೆಕ್ಸ್ಟ್ ಯಾವ ಪ್ರೊಸೆಸ್ ಇದೆ ಅಂದರೆ, ನೀವು ವಿವಾಹಿತ ಅಂದರೆ are you married ಅಂತ ಕೇಳುತ್ತೆ. ನೀವೇನಾದರೂ ಮ್ಯಾರಿಡ್ ಆಗಿದ್ದರೆ ಎಸ್ ಅಂತ ಹಾಕ್ಕೊಳ್ಬೋದು, ಇಲ್ಲಾಂದರೆ ನೋ ಅಂತ ಚೂಸ್ ಮಾಡ್ಕೊಳ್ಬೋದು. ಎಸ್ ಆದರೆ ನೀವು ಸಪೋಸ್ನ ನೇಮ್ನ ಹಾಕ್ಕೋಬೇಕಾಗತ್ತೆ.
ನೋಡಿ, ಇದಾದ ತಕ್ಷಣ ನೆಕ್ಸ್ಟ್ ಒಂದು ಹೋಗೋಣ. ನೋಡಿ, ನೆಕ್ಸ್ಟ್ ಒಂದು, ಈ ಯಾವುದೇ ವರ್ಗಗಳ ಅಡಿಯಲ್ಲಿ ನಿಮ್ಮ ವಯಸ್ಸಿನ ಸಡಲಿಕೆ ಮತ್ತು ಮೀಸಲಾತಿಯನ್ನು ಕ್ಲೈಮ್ ಮಾಡುತ್ತೀರಾ ಅಂತ ಕೇಳುತ್ತೆ. ಅಂದರೆ ನಿಮಗೆ ಏನಾದರೂ ಏಜ್ ರಿಲ್ಯಾಕ್ಷನ್ಸ್ ಬೇಕಂದರೆ ಈ ಒಂದು ವಿಷಯಗಳಿಗೆ, ಇದರಲ್ಲಿ ಏನು ವಿಷಯ ಇದ್ದಾವೆ ಈ ಒಂದು ವಿಷಯಗಳಿಗೆ ನೀವು ಏನಾದರೂ ಸಂಬಂಧಪಟ್ಟಿದ್ದರೆ ನೀವು ಏಜ್ ರಿಲ್ಯಾಕ್ಷನ್ನ ತೊಗೊಳ್ಬೋದು. ಇದರಲ್ಲಿ ಇಷ್ಟರೊಳಗೆ ಯಾವುದು ಒಂದು ಸಂಬಂಧಪಟ್ಟಿದ್ದರೆ ಏಜ್ ರಿಲ್ಯಾಕ್ಷನ್ನ ತೊಗೊಳ್ಬೋದು. ನಿಮಗೆ ಯಾವುದೇ ರೀತಿ ಏಜ್ ರಿಲ್ಯಾಕ್ಷನ್ ಬೇಡ ಅಂದರೆ ಇಲ್ಲಿ ನೋನ್ ಅಂತ ಅದೇ ನೋಡಿ, ಅದ್ರ ಮೇಲೆ ಕ್ಲಿಕ್ಕನ್ನು ಆಟೋಮೆಟಿಕ್ ಇರುತ್ತೆ. ಇದಾದ ತಕ್ಷಣ ನೋಡ್ಕೊಳ್ಳೋಣ. ನೋಡಿ, ನೀವು ಇದರ ಅಡಿಯಲ್ಲಿ ಮೀಸಲಾತಿ ಕ್ಲೈಮ್ ಮಾಡ್ತೀರಾ ಅಂದರೆ ನಿಮಗೆ ರಿಸರ್ವೇಷನ್ ಮೇಲೆ ನೀವು ಸೀಟ್ಗೆ ಒಂದು ಅಪ್ಲಿಕೇಶನ್ನ ಇಲ್ಲಿ ಫಿಲ್ ಮಾಡ್ತೀರಾ ಅಂತ ಕೇಳುತ್ತೆ. ನೋಡಿ, ಪ್ರೊಜೆಕ್ಟ್ ಡಿಸ್ಪ್ಲೇಸ್ ಪರ್ಸನ್ ಅಂದರೆ ಇಲ್ಲಿ ಪಿ ಡಿ ಪಿ ಇದ್ದರೆ ನೀವು ಆ ಬಾಕ್ಸ್ನ ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಮತ್ತು ಎಕ್ಸ್ ಮಿಲಿಟರಿ ಪರ್ಸನ್ ಆಗಿದ್ದರೆ ಆ ಬಾಕ್ಸ್ನ ಕ್ಲಿಕ್ ಮಾಡ್ಕೊಳ್ಬೇಕು. ನೀವು ಕನ್ನಡ ಮೀಡಿಯಮ್ ಅಲ್ಲಿ ಕಲ್ತಿದ್ರೆ ಬಾಕ್ಸ್ನ ಕ್ಲಿಕ್ ಮಾಡ್ಕೋಬೋದು. ಮತ್ತು ನೀವು ರೂರಲ್ ಅಪ್ಲಿಕೇಟ್ ಆಗಿದ್ದರೆ ನೀವು ಬಾಕ್ಸ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಬೋದು. ಈ ರೀತಿಯಾಗಿ ನೀವು ಈ ರೀತಿ ಒಂದು ರಿಸರ್ವೇಷನ್ನ ತೊಗೊಳ್ಬೋದು. ಕನ್ನಡ ಮಾಧ್ಯಮ, ಗ್ರಾಮೀಣ ಮತ್ತು ಪಿ ಡಿ ಪಿ ಈ ರೀತಿಯಾಗಿ ಮೀಸಲಾತಿ ಇದ್ದರೆ ನೀವು ಆ ಬಾಕ್ಸ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಯಾವುದೇ ರೀತಿ ಇಲ್ಲಿ ಒಂದು ಅದರ ಸರ್ಟಿಫಿಕೇಟ್ ನಂಬರ್ ಏನು ಕೇಳೋದಿಲ್ಲ, ಇಷ್ಟೇ ನಿಮಗೆ ಕೇಳುತ್ತೆ. ಇದಾದ ತಕ್ಷಣ ನೆಕ್ಸ್ಟ್ ಒಂದು ನೋಡೋಣ. ನೀವು ವಿಕಲಚೇತನ ಅಭ್ಯರ್ಥಿ ಅಂತ ಕೇಳುತ್ತೆ. ನೀವೇನಾದರೂ ವಿಕಲಚೇತನ ಅಭ್ಯರ್ಥಿ ಆಗಿದ್ದರೆ ಎಸ್ ಅಂತ ಹಾಕೊಳ್ಳಿ, ಇಲ್ಲಾಂದರೆ ನೋ ಅಂತ ಹಾಕೊಳ್ಳಿ. ನೀವು ಹೈದರಾಬಾದ್ ಕರ್ನಾಟಕ ಪ್ರದೇಶದ article three seventy one J ಅಡಿಯಲ್ಲಿ ಮೀಸಲಾತಿ ಕ್ಲೇಮ್ ಮಾಡಲು ಬಯಸುವಿರಾ? ನೋಡಿ, ಈಗಾಗಲೇ ಹೈದರಾಬಾದ್ ಕರ್ನಾಟಕ ರೀಸನ್ಗೆ ಬೇರೆ ಒಂದು ಸೀಟ್ಗಳನ್ನ ಹಂಚಿಕೆಯನ್ನು ಮಾಡಿರ್ತಾರೆ. ಅದರ ರಿಸರ್ವೇಷನ್ ಮೂಲಕ ನೀವು ಸೀಟ್ಗಳನ್ನ ಪಡೆದುಕೊಳ್ಬೋದು. ಇದ್ರೆ ಎಸ್ ಅಂತ ಹಾಕೊಳ್ಳಿ, ಇಲ್ಲಾಂದರೆ ನೋ ಅಂತ ಹಾಕೊಳ್ಳಿ. ಎಸ್ ಹಾಕಿದ್ರೆ ನೀವು ಆರ್ ಡಿ ನಂಬರ್ನ ಅಲ್ಲಿ ನೀಡಬೇಕಾಗತ್ತೆ. ನೆಕ್ಸ್ಟ್ ಒಂದು ಪ್ರೊಸೆಸ್ಸು, ವಿದ್ಯಾರ್ಥಿ ಅಂದರೆ ಕ್ವಾಲಿಫಿಕೇಷನ್ ಡೀಟೇಲ್ಸನ್ನ ನೀಡಬೇಕಾಗತ್ತೆ. ಇಲ್ಲಿ ನೋಡಿ, ಮೂರು ಒಂದು ಆಪ್ಷನ್ಸ್ಗಳಿದ್ದಾವೆ, ಏನಿದಾವೆ ನೋಡ್ಕೊಳ್ಳೋಣ. ನೋಡಿ, ನೀವು ಎಸ್ ಎಸ್ ಎಲ್ ಸಿ ಅಥವಾ ಹತ್ತನೇ ತರಗತಿಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ವ್ಯಾಸಂಗ ಮಾಡಿದ್ದೀರಾ ಅಂತ ಕೇಳುತ್ತೆ. ನೋಡಿ, ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡ ಭಾಷೆ ಒಂದನೇ ಅಥವಾ ಎರಡನೆಯ ಭಾಷೆ ಆಗಿ ವ್ಯಾಸಂಗ ಮಾಡಿದ್ದೀರಾ ಅಂತ ಕೇಳುತ್ತೆ. ನೀವು ಮಾಡಿಲ್ಲಪ್ಪ ಅಂತಂದರೆ, ಈಗ ಮಾಡಿದರೆ ಓಕೆ, ಮಾಡಿಲ್ಲಪ್ಪ ಅಂದರೆ ಒಂದರಿಂದ ಹತ್ತನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ವಾಸ ವ್ಯಾಸಂಗ ಮಾಡಿದ್ದೀರಾ ಅಂದರೆ ಒಂದರಿಂದ ಹತ್ತನೇ ವರೆಗೆ ನೀವು ಕನ್ನಡದಲ್ಲಿ ಮಾ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ್ದೀರಾ ಅಂತ ಕೇಳುತ್ತೆ. ಇದನ್ನೂ ಮಾಡಿಲ್ಲ ಅಂತ ಅಂದರೆ ನೀವು ಪಿ ಯು ಸಿ ಅಥವಾ ಯಾವುದೇ ಇತರ ಉನ್ನತ ಪರೀಕ್ಷೆ ಅಂದರೆ ಪಿ ಯು ಸಿ ಮೇಲೆ ಡಿಗ್ರಿ ಈ ಪರೀಕ್ಷೆಯಲ್ಲಿ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿದ್ದೀರಾ. ನೀವು ಪಿ ಯು ಸಿ ಮೇಲಿಂದ ಡಿಗ್ರಿ ಮರ ಹೋಗೋ ಮಟ್ಟ ಒಂದು ಕನ್ನಡ ಭಾಷೆಯನ್ನು ನೀವು ಅಧ್ಯಯನ ಮಾಡಿದ್ದೀರಾ ಅಂತ ಕೇಳುತ್ತೆ. ಈ ಮೂರು ಆಪ್ಷನ್ಸ್ಗಳಿಗೆ ಮೊದಲನೇದಾಗಿ ನಿಮಗೆ ಹತ್ತನೇ ತರಗತಿಯಲ್ಲಿ ಪ್ರಥಮ ಆಗಲಿ ದ್ವಿತೀಯ ಭಾಷೆ ಆಗಲಿ ನೀವು ಕನ್ನಡವನ್ನು ವ್ಯಾಸಂಗ ಮಾಡಿರಬೇಕು. ಇಲ್ಲಪ್ಪ ಅಂತಂದರೆ ಒಂದರಿಂದ ಹತ್ತನೇ ತರಗತಿಯೊಳಗೆ ನೀವು ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿರಬೇಕು. ಅದು ಆಗಲಿಲ್ಲ ಅಂದರೆ ಪಿ ಯು ಸಿಯಿಂದ ಡಿಗ್ರಿ ಉನ್ನತ ಶಿಕ್ಷಣ ಶಿಕ್ಷಣಕ್ಕೆ ಹೋಗುವಾಗ ಕನ್ನಡ ಭಾಷೆ ಅಧ್ಯಯನ ಮಾಡಿದ್ದಾರೆ ಅಂದರೆ ಈ ಮೂರೊಳಗೆ ಒಂದನ್ನು ಅಧ್ಯಯನ ಕನ್ನಡ ಭಾಷೆಯನ್ನು ಮಾಡಲೇಬೇಕಾಗಿರುತ್ತೆ. ಮಾಡಿದರೆ ಇಲ್ಲಿ ಎಸ್ ಅನ್ನು ಹಾಕೋಬೇಕು. ನೋ ಹಾಕಿದರೆ ನಿಮಗೆ ಇಲ್ಲಿ ರಿಸ್ಟ್ರಿಕ್ಷನ್ಸ್ ಇರ್ತವೆ, ಅದಕ್ಕೆ ನೀವು ಮಾಡಿಬೇಕಾ ಮಾಡಿ ಕಂಪಲ್ಸರಿ ಮಾಡಲೇಬೇಕಾಗತ್ತೆ. ಇಲ್ಲಿ ಎಸ್ ಅಂತ ನೀವು ಹಾಕ್ಕೊಳ್ಬೇಕು. ಕನ್ನಡದಲ್ಲಿ ನಾವು ವ್ಯಾಸಂಗ ಮಾಡಿದ್ದೀವಿ ಅಂತ ಇಲ್ಲಿ ಎಸ್ ಅಂತ ಆಟೋಮೆಟಿಕ್ ಇರುತ್ತೆ.
ಇದಾದ ತಕ್ಷಣ ಒಂದು ಶೈಕ್ಷಣಿಕ ಅರ್ಹತೆ ಅಂದರೆ ಕ್ವಾಲಿಫಿಕೇಷನ್ ಆಟೋಮೆಟಿಕ್ಲಿ ಬಂದಿರುತ್ತೆ. ಅಂದರೆ ನಾವೀಗ ಎಫ್ ಡಿ ಎ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀವಿ, ಅದಕ್ಕೆ ಬಿ ಕಾಮ್ ಬೇಕಾಗಿರುತ್ತೆ, ಅದಕ್ಕೆ ಬಿ ಕಾಮ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ನಿಮ್ಮ ಪದವಿ ಕೋರ್ಸ್ನಲ್ಲಿ ಮೌಲ್ಯಮಾಪನದ ಆಧಾರದಲ್ಲಿ ಆಯ್ಕೆ ಮಾಡಿ ಅಂತ ಕೇಳುತ್ತೆ. ಇಲ್ಲಿ ಸಿ ಜಿ ಪಿ ಎ ಮೂಲಕ ನೀವು ಒಂದು ಅಂಕಗಳನ್ನ ಹಾಕ್ತೀರಾ ಅಥವಾ ಪರ್ಸೆಂಟೇಜ್ ಮೇಲೆ ಹಾಕ್ತೀರಾ ಅಂತ ಕೇಳುತ್ತೆ. ನಾವು ಪರ್ಸೆಂಟೇಜ್ ಮೇಲೆ ಒಂದು ಅಂಕವನ್ನು ಇಲ್ಲಿ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಇದಾದ ತಕ್ಷಣ ಪ್ರಮಾಣ ಪತ್ರ ಪಡೆದ ಮಂಡಳಿ ವಿಶ್ವವಿದ್ಯಾಲಯ ಅಂದರೆ ನಿಮ್ಮ ವಿಶ್ವವಿದ್ಯಾಲಯದ ನೇಮನ್ನು ಹಾಕೊಳ್ಳಿ ಮತ್ತು ನಿಮ್ಮ ಕಾಲೇಜಿನಲ್ಲಿ ಹಾಕೊಳ್ಳಿ ಅಥವಾ ಸಂಸ್ಥೆ ಹೆಸರನ್ನು ನೀವು ಹಾಕ್ಕೊಳ್ಬೋದು. ಮತ್ತು ಗರಿಷ್ಠ ಅಂಕಗಳು ಅಂದರೆ ಗರಿಷ್ಠ ಎಷ್ಟು ಅಂಕಕ್ಕೆ ಆರು ಸೆಮಿನ ಸೆಮಿನ ನೀವು ಅಲ್ಲಿ ಡೀಟೇಲ್ಸನ್ನು ನೀಡಬೇಕು. ಗರಿಷ್ಠ ಎಷ್ಟು ಅಂಕಕ್ಕೆ ಎಷ್ಟು ಅಂಕ ಪಡೆದಿದ್ದೀರಾ ಅಂದರೆ ಗಳಿಸಿದ ಅಂಕ, ಇದು ಮ್ಯಾಕ್ಸಿಮಮ್ ಮಾರ್ಕ್ಸ್, ಇದು ನೀವು ಎಷ್ಟು ತೊಗೊಂಡಿದ್ದೀರಾ ಅಂತಂದು. ಈಗ ಎಕ್ಸಾಂಪಲ್ನ ಎಸ್ ಎಸ್ ಎಲ್ ಸಿ ತೋರಿಸಿ, ಆದರೆ ಡಿಗ್ರಿ ಮೇಲೆ ಹಾಕಬೇಕು ನೀವು. ಇದು ಎಕ್ಸಾಂಪಲ್ ಈಗ ನಾನು ಎಸ್ ಎಸ್ ಎಲ್ ಸಿ ತೊಗೋದಾದರೆ ಇಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ನೀವು ಎಷ್ಟು ಅಂಕವನ್ನು ಗಳಿಸಿದ್ದೀರಾ ಅಂತ ಇಲ್ಲಿ ಹಾಕಿದರೆ ನಿಮ್ಮ ಪರ್ಸೆಂಟೇಜ್ ಅಂದರೆ ನಿಮ್ಮ ಪಡೆದ ಶೇಕಡಾವಾರು ಆಟೋಮೆಟಿಕ್ ಇಲ್ಲಿ ಬರುತ್ತೆ. ಅಥವಾ ನೀವು ಇಲ್ಲಿ ಪರ್ಸೆಂಟೇಜ್ ಎಷ್ಟಾಗಿದೆ ನೋಡಿ ನಿಮ್ಮದು ಇಲ್ಲಿ ಫಿಲ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸಿಂಪಲ್ ಪ್ರೊಸೆಸ್ ಇದೆ. ಇದಾದ ತಕ್ಷಣ ನೋಡ್ಕೊಳ್ಳೋಣ, ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿದ್ದೀರಾ ಅಂದರೆ ನೀವೇನಾದರೂ ಗೋರ್ಮೆಂಟ್ ಎಂಪ್ಲಾಯ್ ಇದ್ದರೆ ಗೋರ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲ ಯಾವುದೇ ರೀತಿ ನಾನು ಕಾರ್ಯನಿರ್ವಹಿಸ್ತಿಲ್ಲ ಅಂದರೆ ನೋ ಅಂತಿದೆ ನೋಡಿ, ಇದಿಷ್ಟೇ ನೀವು ಕ್ಲಿಕ್ಕನ್ನು ಅಂತ ಮಾಡ್ಕೊಳ್ಬೇಕು. ಏನಾದರೂ ಗೋರ್ಮೆಂಟ್ ಜಾಬ್ನಲ್ಲಿದ್ದರೆ ಗೋರ್ಮೆಂಟ್ ಅಂತ ಈ ರೀತಿಯಾಗಿ ನೀವು ಗೋರ್ಮೆಂಟ್ ಮೇಲೆ ಚೂಸನ್ನು ಮಾಡ್ಕೊಳ್ಬೇಕು. ಮತ್ತು ಗೋರ್ಮೆಂಟಲ್ಲಿ ಯಾವ ಒಂದು ಸ್ಟೇಟ್ ಅಥವಾ ಸೆಂಟ್ರಲ್ ಗೋರ್ಮೆಂಟ್ ಎಲ್ಲಿ ಒಂದು ಇದನ್ನು ಮಾಡ್ತಿದ್ದೀರಾ, ಕೆಲಸ ಮಾಡ್ತಿದ್ದೀರಾ ಅಂತ ಡೀಟೇಲ್ಸನ್ನು ನೀಡಬೇಕಾಗತ್ತೆ. ಇಲ್ಲಾಂದರೆ ಇದರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಳ್ಳಿ. ಕೊನೆಯದಾಗಿ ನೋಡ್ಕೊಳ್ಳಿ, ಪರೀಕ್ಷಾ ಕ್ಷೇ ಒಂದು ಕೇಂದ್ರವನ್ನು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು. ನೀವು ಒಂದು ಎಕ್ಸಾಮ್ ಇರುತ್ತಲ್ಲ, ಈ ಒಂದು ಎಕ್ಸಾಮ್ ಕೇಂದ್ರವನ್ನು ಇಲ್ಲಿ ನೀವು ಒಂದು ಆಯ್ಕೆ ಮಾಡ್ಕೊಳ್ಬೇಕು. ಸಾಕಷ್ಟು ಡಿಸ್ಟ್ರಿಕ್ಟ್ಗಳಿದ್ದಾವೆ, ಬೆಂಗಳೂರು, ಮೈಸೂರು, ತುಮಕೂರು, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಬೀದರ್ ಈ ರೀತಿಯಾಗಿರುತ್ತೆ. ನಿಮಗೂ ಯಾವುದೋ ಒಂದು ಸಮೀಪ ಆಗುತ್ತೆ, ಅದನ್ನು ನೀವು ಇಲ್ಲಿ ಒಂದು ಪರೀಕ್ಷಾ ಕ್ಷೇತ್ರ ಕ್ಷೇತ್ರ ಒಂದು ಕೇಂದ್ರವಾಗಿ ಇಲ್ಲಿ ಆಯ್ಕೆಯನ್ನು ಮಾಡ್ಕೊಳ್ಬೋದು. ಇದಾದ ತಕ್ಷಣ ಫೋಟೋ, ಸಹಿ ಮತ್ತು ಹೆಬ್ಬೆರಳು ಅಪ್ಲೋಡ್ನ ಮಾಡ್ಕೊಳ್ಬೇಕು. ನೋಡಿ, ನಿಮ್ಮ ಒಂದು ಭಾವಚಿತ್ರ, ಒಂದು ಸಹಿ ಮತ್ತು ಎರಡು ಎಡ ಹೆಬ್ಬೆರಳಿನ ಗುರುತು. ಇದು ಐವತ್ತು, ಈ ಮೂರು ಫೋಟೋ ಐವತ್ತು ಕೆ ಬಿ ಒಳಗಿರಬೇಕು. ಅದು ಜಿ ಪಿ ಜಿ ಫಾರ್ಮೆಟಲ್ಲಿ ನೀವು ಅಪ್ಲೋಡನ್ನು ಮಾಡ್ಕೊಳ್ಬೇಕು. ನೀವು ಜಿ ಪಿ ಜಿ ಫಾರ್ಮೆಟಲ್ಲಿ ಮಾತ್ರ ಇಲ್ಲಿ ಅಪ್ಲೋಡ್ ಆಗುತ್ತೆ. ನೋಡಿ, ಪಾಸ್ಪೋರ್ಟ್ ಸೈಜ್ ಫೋಟೋ ಐವತ್ತು ಕೆ ಬಿ ಒಳಗಿರಬೇಕು, ಅದು ಜಿ ಪಿ ಜಿ ಫಾರ್ಮೆಟ್ನಲ್ಲಿ, ಪಿ ಡಿ ಎಫ್ ಫಾರ್ಮೆಟಲ್ಲಿ ಅಪ್ಲೋಡ್ ಆಗೋದಿಲ್ಲ. ಮತ್ತು ನಿಮ್ಮ ಸಿಗ್ನೇಚರ್ ಐವತ್ತು ಕೆ ಬಿ ಒಳಗಿರಬೇಕು, ಅದು ಜಿ ಪಿ ಜಿ ಫಾರ್ಮೆಟ್ನಲ್ಲಿ ಇರಬೇಕು. ಮತ್ತು ಎಡ ಹೆಬ್ಬೆರಳಿನ ಗುರುತು, ನಮ್ಮ ಲೆಫ್ಟ್ ತಂಬ್ ಏನಿದೆ, ಲೆಫ್ಟ್ ತಂಬ್ ಒಂದು ಗುರುತು ಬೇಕಾಗತ್ತೆ. ನೀವು ಹೆಬ್ಬೆರಳಿನ ಗುರುತು ಯಾವ ರೀತಿ ತೊಗೊಳ್ಬೇಕಂದ್ರೆ ಒಂದು ಪೆನ್ ಇಂಕ್ ಇಂದ ಯೂಸ್ ಮಾಡಿ ನೀವು ಒಂದು ಹೆಬ್ಬೆರಳಿನ ಗುರುತು ಮಾಡ್ಕೊಳ್ಳಿ ಒಂದು ಪೇಪರ್ ಮೇಲೆ. ಅದನ್ನು ಸ್ಕ್ಯಾನ್ ಮಾಡಿ ಐವತ್ತು ಕೆ ಬಿ ಒಳಗೆ ಜಿ ಪಿ ಜಿ ಫಾರ್ಮೆಟ್ ಮಾಡಿ ಮಾಡಿ ಇಲ್ಲಿ ಅಪ್ಲೋಡನ್ನು ಮಾಡ್ಕೊಳ್ಳಿ.
ಇಷ್ಟೇ ಅಪ್ಲಿಕೇಶನ್ ಪ್ರೊಸೆಸ್. ಇದು ಒಂದು ಸಿಂಪಲ್ ಅಪ್ಲಿಕೇಶನ್ ಫಾರ್ಮ್ ಆಗಿದೆ, ಯಾವುದೇ ರೀತಿಯಲ್ಲಿ ನಿಮಗೆ ಟಫಾಗಿ ಬರೋದಿಲ್ಲ. ಈ ರೀತಿಯಾಗಿರುತ್ತೆ. ಕೊನೆಯದಾಗಿ ನಿಮಗೆ ಡಿಕ್ಲರೇಷನ್ನ ನೀಡಿರ್ತಾರೆ. ಈ ಡಿಕ್ಲರೇಷನ್ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿಕೊಂಡು, ಇಲ್ಲಿ ಕ್ಲಿಕ್ಕನ್ನು ಮಾಡಿಕೊಂಡು ನೋಂದಾಯಿಸಿ ಮತ್ತು ರಿಜಿಸ್ಟರ್ ಫೇ ಅಂತಿದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿದ ತಕ್ಷಣ ನಿಮ್ಮ ಒಂದು ಅಪ್ಲಿಕೇಶನ್ ರಿಜಿಸ್ಟರ್ ಆಗುತ್ತೆ. ನಿಮ್ಮ ಒಂದು ಅಪ್ಲಿಕೇಶನ್ ರಿಜಿಸ್ಟರ್ ಆದಮೇಲೆ ನೀವು ಕೊನೆಯದಾಗಿ ಪೇಮೆಂಟ್ನ ಮಾಡಬೇಕಾಗತ್ತೆ. ನಿಮಗೆ ಕ್ಯಾಟಗರಿ ವೈಸ್ ಪೇಮೆಂಟ್ನ ಈಗಾಗಲೇ ಅವರು ಮಾಹಿತಿಯನ್ನು ತಿಳಿಸಿದ್ದಾರೆ. ಆ ಪೇಮೆಂಟ್ ನೀವು ಮಾಡಿದ ತಕ್ಷಣ ನಿಮ್ಮ ಒಂದು ಅಪ್ಲಿಕೇಶನ್ ರಿಸೀವ್ ಆಗುತ್ತೆ. ಏನಾದರೂ ಅಪ್ಲಿಕೇಶನ್ ಅಂದರೆ ಪೇಮೆಂಟಲ್ಲಿ ನೀವು ಪೇಲ್ ಅಂದರೆ ಪೇಮೆಂಟ್ ಫೇಲ್ಡ್ ಆಗಿತ್ತಂದರೆ ಆಗ ನಾನು ಹೇಳಿದಲ್ಲ, ಅದು ಆ ರೀತಿ ಲಾಗಿನ್ ಆಗಿ ಲಾಗಿನ್ ಆಗಿ ನೀವು ಮತ್ತೆ ರೀ ಪೇಮೆಂಟ್ನ ಮಾಡ್ಬೋದು. ಈ ರೀತಿಯಾಗಿ ಸಿಂಪಲ್ ಒಂದು ಅಪ್ಲಿಕೇಶನ್ ಪ್ರೊಸೆಸ್ ಇದೆ. ನಾನೀಗ ಏನೇನು ಫಿಲ್ ಮಾಡಬೇಕಂತ ನಾನು ಮಾಹಿತಿ ಅಟ್ಟ ತಿಳಿಸಿದೆ. ಬೇಕಾದರೆ ಇನ್ನೊಂದು ವಿಡಿಯೋನ ಮಾಡ್ತೀನಿ ನಾನು, ಅಪ್ಲಿಕೇಶನ್ ಲೈವಾಗಿ ಹಾಕೋದು. ಇದೇನು ಸಿಂಪಲ್ ಇದೆ, ನಿಮಗೇನು ಅಷ್ಟೊಂದು ಇದಿಲ್ಲ. ಆರಾಮಾಗಿ ನೀವು ಒಂದು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಕೋಬೋದು. ಇಷ್ಟು ಸಿಂಪಲ್ ಒಂದು ಒಂದು ಫಾರ್ಮ್ನ ಫಿಲ್ಲಪ್ ಮಾಡಿ ನೀವು ಕೊನೆಯದಾಗಿ ನೋಂದಾಯಿಸಿ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಮೊಬೈಲ್ ನಂಬರ್ ಜೊತೆಗೆ ವೆರಿಫಿಕೇಷನ್ ಮಾಡ್ಕೊಳ್ಬೋದು. ಅದಾದ ತಕ್ಷಣ ಒಂದು ಪೇಮೆಂಟ್ ಮಾಡಿದರೆ ನೆಕ್ಸ್ಟ್ ಪ್ರೊಸೆಸ್ ನಿಮಗೆ ಡನ್, ಅಂದರೆ ಅಪ್ಲಿಕೇಶನ್ ರಿಸೀವ್ ಆಗ್ಬೋದು. ಬೇಕಾದರೆ ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಲೈವಾಗಿ ಇನ್ನೊಂದು ವಿಡಿಯೋ ಮಾಡಿ ಮಾಡಬೇಕಂದ್ರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಮಾಡ್ಬೋದು ನೋಡಿ. ಅದರ ಜೊತೆಗೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಇನ್ನೂ ಯಾರು ಜಾಯ್ನ್ ಆಗಿಲ್ಲ, ಬೇಗನೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಆದಷ್ಟು ನೀವು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣಂತೆ. ಅಲ್ಲಿವರೆಗೂ ನಮಸ್ಕಾರಗಳು.